ಇನ್ನು ನವೆಂಬರ್ ಕ್ರಾಂತಿ ಬಗ್ಗೆ ಮೊದಲು ಹೇಳಿದ್ದೆ Guarantee News. ಡಿಕೆ ಟೀಮ್ನಲ್ಲಿ ಚರ್ಚೆ ಬಗ್ಗೆನೂ ಕೂಡ Guarantee News ಹೇಳಿತು. ನವೆಂಬರ್ ಇಪ್ಪತ್ತೊಂದು ಅಂತ ಡಿಕೆಶಿ ಟೀಮ್ನಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. siddaramaiah ಸಿಎಂ ಆಗಿ ನವೆಂಬರ್ ಇಪ್ಪತ್ತೊಂದಕ್ಕೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಹೀಗಾಗಿ ಹೈಕಮಾಂಡ್ನ ಪದೇ ಪದೇ ಭೇಟಿ ಮಾಡ್ತಾ ಇದ್ದಾರೆ D C M D K Shivakumar ಅವರು. ಡಿಕೆ ಸರ್ಕಸ್ ಕುರಿತು ಮೊದಲೇ ಹೇಳಿತ್ತು Guarantee News. ನವೆಂಬರ್ ಸಿದ್ದುಗೆ ಕೋಕ್ ಕೊಡಿ, ನನಗೆ ಅಧಿಕಾರ ಗ್ಯಾರಂಟಿ ಕೊಡಿ ಅನ್ನುವಂಥ ವಿಚಾರವನ್ನ ಅವರು ಹೇಳಿ ಬಂದಿದ್ದಾರೆ. ಈ ನ್ಯೂಸ್ ಅನ್ನ ಮೊದಲು ಬ್ರೇಕ್ ಮಾಡಿದ್ದೆ, ಮೊದಲು ಹೇಳಿದ್ದೆ Guarantee News. ಡಿ ಕೆ ಟೀಮ್ನಲ್ಲಿ ಚರ್ಚೆ ಆಗ್ತಾ ಇರೋ ಬಗ್ಗೆ ಕೂಡ ಗ್ಯಾರಂಟಿ ನ್ಯೂಸ್ನಲ್ಲಿ ರಾಜಕೀಯ ವಿಶ್ಲೇಷಣೆಯನ್ನ ಮಾಡಲಾಗಿತ್ತು. ಇದೇ ರೀತಿಯಾಗಿ ಚರ್ಚೆಗಳು ನಡೀತಾ ಇದೆ. ಹೇಳಿ ಕೇಳಿ ಅಕ್ಟೋಬರ್ ಮುಗೀತು, ಈಗ ನವೆಂಬರ್ ಸ್ಟಾರ್ಟ್ ಆಯಿತು. ನಾಳೆಯಿಂದ ನವೆಂಬರ್ ನವೆಂಬರ್ ಇಪ್ಪತ್ತೊಂದಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಅಂದರೆ ಸಿ ಎಂ siddaramaiah ಅವರು ಸಿ ಎಂ ಆಗಿ ಎರಡೂವರೆ ವರ್ಷ, ಐದು ವರ್ಷದಲ್ಲಿ ಆಲ್ಮೋಸ್ಟ್ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಧಿಕಾರ ಮುಗೀತಾ ಬರುತ್ತೆ. ಅದಾದ್ಮೇಲೆ ಇನ್ನು ಉಳಿದಿರುವಂಥ ಎರಡೂವರೆ ವರ್ಷದ ಅವಧಿ ಏನಿದೆ, ಆಗ ಮುಖ್ಯಮಂತ್ರಿ ಸ್ಥಾನಕ್ಕೆ dk shivakumar ಅವರನ್ನ ಕೂರಿಸಬೇಕು ಅನ್ನುವಂಥದ್ದು ಮೊದಲಿಂದಲೂ ಕೂಡ ಆಗ್ತಾ ಇರುವಂಥ ಚರ್ಚೆ. ಯಾಕಂತಂದ್ರೆ ಆರಂಭದಲ್ಲಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅಧಿಕಾರದ ಗದ್ದುಗೆ ಏರಿದಂಥ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಲೆವೆಲ್ನಲ್ಲಿ ಈ ಥರದ ಒಂದು ವಿಚಾರ ಚರ್ಚೆ ಆಗಿತ್ತು. ಪವರ್ ಶೇರಿಂಗ್ ವಿಚಾರ ಫಿಫ್ಟಿ ಫಿಫ್ಟಿ. ಯಾಕಂತಂದ್ರೆ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಸಿ ಎಂ ರೇಸ್ನಲ್ಲಿ ಅನೇಕ ಲೀಡರ್ಸ್ಗಳಿದ್ದಾರೆ, ಎಲ್ರಿಗೂ ಕೂಡ ಸಿ ಎಂ ಕುರ್ಚಿ ಮೇಲೆ ಕಣ್ಣು. ಬಟ್ ಆದರೆ ಮುಖ್ಯಮಂತ್ರಿ siddaramaiah ಬಣ, ಇತ್ತ D C M D K Shivakumar ಬಣ, ಇವರು ಸಿ ಎಂ ಆಗೇ ಆಗ್ತಾರೆ ಅಂತ ಡಿ ಸಿ ಎಂ ಬಣದಲ್ಲಿರುವಂಥ ನಾಯಕರು ಸಚಿವರು ಹೇಳ್ತಾ ಇದ್ರೆ, ಇತ್ತ ಸಿ ಎಂ siddaramaiah ಅವರ ಆಪ್ತರು, ಅವರ ಆಪ್ತ ಬಳಗ ಹೇಳ್ತಾ ಇರೋದು ಇಲ್ಲ, ಆ ಥರದ ಯಾವುದೇ ಕ್ರಾಂತಿನೂ ನಡೆಯಲ್ಲ. ಈ ಎಲ್ಲ ಚರ್ಚೆಗಳಾಗ್ತಾ ಇದೆ. ಆಮೇಲೆ dk shivakumar ಅವರು ಎಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ ಸಿ ಎಂ ಕುರ್ಚಿಗಾಗಿ ಅನ್ನುವಂಥದ್ದನ್ನ ಮೊದಲಿಂದಲೂ ಕೂಡ Guarantee News ಹೇಳ್ತಾ ಇದೆ.
ವಾರಕ್ಕೊಮ್ಮೆ ಆದರೂ ಹೈಕಮಾಂಡ್ ಅನ್ನ ಭೇಟಿ ಮಾಡ್ತಾ ಇದ್ದಾರೆ D C M D K Shivakumar ಅವರು. ಹೈಕಮಾಂಡ್ ಅಷ್ಟೇ ಅಲ್ಲ, ಹೈಕಮಾಂಡ್ನ ನಾಯಕರಿಗೂ ಒಂದಷ್ಟು ಸಂದೇಶಗಳನ್ನ ಕೊಟ್ಟು ಬಂದಿದ್ದಾರೆ. ನಾಯಕತ್ವ ಸರ್ಕಸ್ ಬಗ್ಗೆ ಮೊದಲು ಸುದ್ದಿ ಬ್ರೇಕ್ ಮಾಡಿದೆ ನಿಮ್ಮ Guarantee News. ನವೆಂಬರ್ ಇಪ್ಪತ್ತೊಂದಕ್ಕೆ ಹೈಕಮಾಂಡ್ ಏನ್ ಮಾಡುತ್ತೆ, ನವೆಂಬರ್ ಕ್ರಾಂತಿ ಬಗ್ಗೆ ಮೊದಲು ಹೇಳಿದ್ದೆ Guarantee News. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಆದ್ರೆ ಆ ಚರ್ಚೆ ನಡೀತಾ ಇದೆಯಲ್ಲ, ಈ ತರದೊಂದು ಗುಸುಗುಸು ಪಿಸು ಪಿಸು ನಡೀತಾ ಇದೆ, ಏನ್ ಹೇಳ್ತೀರಿ ಅಂತ siddaramaiah ಅವರನ್ನು ಕೇಳಿದಂಥ ಸಂದರ್ಭದಲ್ಲಿ siddaramaiah ಅವರು ಸಿಟ್ಟಾಗಿದ್ದನ್ನು ನೋಡಿದ್ರೆ ಅವರು ಕೂಡ ಈ ಪವರ್ ಶೇರಿಂಗ್ ವಿಚಾರವಾಗಿ ಏನೋ ನಡೆಯುತ್ತೆ ಅನ್ನುವಂಥದ್ದು ಅವ್ರ ಮಾತಲ್ಲಿ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. Maruti, D C M D K Shivakumar ಅವರು ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರೋದು, ಆಮೇಲೆ ಅವರು ಪದೇ ಪದೇ ದೆಹಲಿಗೆ ಹೋಗಿ ಬರ್ತಾ ಇರೋದು, ಇದೆಲ್ಲ ವಿಚಾರಗಳನ್ನ ಸುದ್ದಿಗಳನ್ನ ಬ್ರೇಕ್ ಮಾಡಿದ್ದೆ ಫಸ್ಟ್ ನಾವು. ಈಗ ಒಂದ್ ಕಡೆ ಸಿಎಂ siddaramaiah ಅವರಿಗೆ ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಸಿಟ್ಟಾಗಿ ಉತ್ತರ ಕೊಟ್ಟಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ
ಪ್ರಭು, ಡಿ ಕೆ siddaramaiah ಅವರ ಮುಖದಲ್ಲಿ ಕಾಣಿಸ್ತಿರುವಂತಹ ಒಂದು ಸಿದ್ದು ಸಿಟ್ಟು, dk shivakumar ಅವರ ಮುಖದಲ್ಲಿ ಇತ್ತೀಚೆಗೆ ಕಾಣ್ತಾ ಇರುವಂತಹ ಒಂದು ನಗು, ಎರಡನ್ನ ಕಂಪೇರ್ ಮಾಡಿದ್ದಾದ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯ ಬದಲಾವಣೆಗಳು ಆಗ್ತಿರುವಂತಹ ಮುನ್ಸೂಚನೆಯ ಅನ್ನುವಂತ ಒಂದು ಪ್ರಶ್ನೆಗಳು ಸಹಜವಾಗಿ ಉಟ್ಕೊಳ್ಳೋದು ನಿಜ. ಹಾಗಂದ ಮಾತ್ರಕ್ಕೆ siddaramaiah ಇದೇ ತಿಂಗಳಲ್ಲಿ ಕೆಳಗಿಳಿತಾರೆ ಅಂತ ಹೇಳಿದ್ರೆ ಅದು ಕೂಡ ಗೊತ್ತಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಕಾದ್ ನೋಡ್ಬೇಕು. ಆದ್ರೆ dk shivakumar ಅವರ ಬಣದಲ್ಲಿ ನವೆಂಬರ್ ಇಪ್ಪತ್ತೊಂದರ ಬಗ್ಗೆ ಚರ್ಚೆ ಆಗ್ತಿದೆ ಅನ್ನುವಂತ ಒಂದು ಸುದ್ದಿ ಮೊದಲು ಬ್ರೇಕ್ ಮಾಡಿದ್ದೆ Guarantee News ಅಲ್ಲಿ. ಅವತ್ತು ಆ ಮಾಹಿತಿಯ ಸಮೇತ ನಾವು ಬ್ರೇಕ್ ಮಾಡಿದ್ವಿ, ಯಾವ ಕಾರಣಕ್ಕೋಸ್ಕರ dk shivakumar ಪ್ರತಿ ವಾರಕ್ಕೊಮ್ಮೆ, ವಾರಕ್ಕೆ ಎರಡು ಮೂರು ಬಾರಿ ದೆಹಲಿಗೆ ಹೋಗಿ ಬರ್ತಾ ಇದಾರೆ ಅಂತ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ತಿಂಗಳಲ್ಲಿ ದೆಹಲಿಗೆ ಹೋದಂತ ಒಂದು ಸಂದರ್ಭದಲ್ಲಿ siddaramaiah ಮತ್ತೆ dk shivakumar ಇಬ್ಬರನ್ನ ಕೂರಿಸ್ಕೊಂಡಿದ್ದಂತಹ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸುರ್ಜೇವಾಲಾ ಮತ್ತೆ ವೇಣುಗೋಪಾಲ್ ನಾಲ್ಕು ಜನನು ಕೂಡ ಮಾತು ಅವತ್ತು ಮಾತುಕತೆ ಆಡಿದ್ರು. ಎರಡೂವರೆ ವರ್ಷದ ಬಳಿಕ ನಾಯಕತ್ವ ಬದಲಾವಣೆ ಆಗಿದ್ದೆ ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೋ ಅದಕ್ಕೆ ಬದ್ಧರಾಗಿ ಇರಬೇಕು ಅನ್ನುವಂತ ಒಂದು ಚರ್ಚೆ ಆಗಿತ್ತು. ಆ ಹಿನ್ನೆಲೆಯಲ್ಲಿ ನವೆಂಬರ್ ಇಪ್ಪತ್ತೊಂದಕ್ಕೆ ಎರಡೂವರೆ ವರ್ಷ siddaramaiah ಮುಖ್ಯಮಂತ್ರಿಯಾಗಿ ಕಂಪ್ಲೀಟ್ ಆಗ್ತಿದ್ದಾರೆ. ಹೀಗಾಗಿ dk shivakumar ಆ ದಿನದ ಒಳಗಡೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಒಂದು ಸರ್ಕಸ್ ಅನ್ನ ಈಗ ಹೈಕಮಾಂಡ್ ಮಟ್ಟದಲ್ಲಿ ಮಾಡ್ತಾ ಇರುವಂತದ್ದು. ಕೇವಲ ಹೈಕಮಾಂಡ್ ಮಟ್ಟದಲ್ಲಿರುವಂತಹ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಇಷ್ಟು ಜನನ್ನೇ ಭೇಟಿ ಮಾಡ್ತಿಲ್ಲ, ಇಡೀ ದೇಶಾದ್ಯಂತ ಇರುವಂತಹ ಪ್ರಮುಖ ಕಾಂಗ್ರೆಸ್ ನಾಯಕರ ಸಂಪರ್ಕದಲ್ಲಿ dk shivakumar ಅವರು ಇದ್ದಾರೆ. ನಾನು ಈ ಬಾರಿ ಕರ್ನಾಟಕದಲ್ಲಿ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಕಾರಣ, ಹೀಗಾಗಿ siddaramaiah ಅವರಿಗೆ ಈಗಾಗಲೇ ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಎರಡೆರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಈಗ ನನ್ನ ಸರದಿ, ನನಗೆ ಅವಕಾಶವನ್ನ ಮಾಡಿಕೊಡಿ ಅನ್ನುವಂತ ಒಂದು ಮನವಿಯನ್ನ ಕಾಂಗ್ರೆಸ್ ಹೈಕಮಾಂಡ್ ಮತ್ತೆ ಕಾಂಗ್ರೆಸ್ ಮುಖಂಡರುಗಳ ಮುಂದೆ ಹೇಳ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲೇ ನವೆಂಬರ್ ಇಪ್ಪತ್ತೊಂದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ರಾಜ್ಯ ಕಾಂಗ್ರೆಸ್ನ ರಾಜಕೀಯ ಬೆಳವಣಿಗೆ ಕೂಡ ನಿರ್ಧಾರ ಆಗ್ತವೆ. ಒಂದಂತೂ ಸ್ಪಷ್ಟ, siddaramaiah ಅವರ ಮುಖದಲ್ಲಿ ಒಂದಷ್ಟು ಟೆನ್ಷನ್ ಇದೆ, dk shivakumar ಅವರ ಮುಖದಲ್ಲಿ ಒಂದಷ್ಟು ಆ ನಗು ಇತ್ತೀಚೆಗೆ ಕಾಣ್ತಿರೋದ್ರಿಂದ ಬಹುತೇಕ ನವೆಂಬರ್ ಇಪ್ಪತ್ತೊಂದರ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿಗೆ ಸೂಚಿಸಿದೆ ಆದ್ರೆ dk shivakumar ಮುಖ್ಯಮಂತ್ರಿ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ Prabhu.
Okay, thank you Maruti.